ಆ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಗ್ರಾಮ ಪಂಚಾಯತಿದ ಒಂದು ಹೊಸ ಅಪ್ಡೇಟ್ ಬಂದಿದೆ. ಏನಂತೀರಾ, ಗ್ರಾಮ ಪಂಚಾಯತಿಗೆ ಅಂತಾನೆ ಒಂದು ಹೊಸ ಸಹಾಯವಾಣಿಯನ್ನ ಬಿಡುಗಡೆ ಮಾಡಿರುವಂತದ್ದು. ಎಲ್ಲಾ ಕ್ಷೇತ್ರದಲ್ಲೂ ಕೂಡ ಸಹಾಯವಾಣಿ ಸಂಖ್ಯೆಗಳು ಇದ್ದೇ ಇರುತ್ತೆ. ಪೊಲೀಸ್ ಆಗ್ಬೋದು, ಆಸ್ಪತ್ರೆ ಹಂತ ಆಗ್ಬೋದು, ಅದಾದ್ಮೇಲೆ ಒಂದು ಅಗ್ನಿಶಾಮಕ ದಳದಿಂದ ಅಂತ ಅಂದ್ರೆ ಏನಾದ್ರೂ ಬೆಂಕಿಯಿಂದ ಅವಘಡಗಳು ಉಂಟಾದಾಗ, ಹಾಗೆ ಎಲ್ಲಾ ಕ್ಷೇತ್ರದಲ್ಲೂ, ಮತ್ತೆ ನಾವೇನಾದ್ರೂ ಒಂದು ಐಟಮ್ ತಗೊಂಡ್ವಿ ಅಂತಂದ್ರೆ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಸಹಾಯವಾಣಿ ನಂಬರ್ಗಳು ಇದ್ದೇ ಇರುತ್ತೆ. ಹಾಗೇನೆ ನಮ್ಮ ಗ್ರಾಮ ಪಂಚಾಯಿತಿ ಇಲಾಖೆಗೆ ಅಂತಾನೆ ಗ್ರಾಮೀಣ ಅಭಿವೃದ್ಧಿ ಮತ್ತೆ ಪಂಚಾಯತ್ ರಾಜ್ ಇಲಾಖೆಯ ಅಭಿವೃದ್ಧಿಗೋಸ್ಕರ ಅಂತಾನೆ ಒಂದು ಹೊಸ ಸಹಾಯವಾಣಿ ನಂಬರ್ ಅನ್ನ ಬಿಡುಗಡೆ ಮಾಡಿರುವಂತದ್ದು. ಸೊ ಇನ್ ಮುಂದೆ ಯಾರೆಲ್ಲ ಗ್ರಾಮ ಪಂಚಾಯಿತಿಯ ಒಂದಿಷ್ಟು ಕೆಲಸಗಳಾಗಬೇಕಾಗಿರುತ್ತೆ ಅವರೆಲ್ಲರೂ ನೇರವಾಗಿ ಗ್ರಾಮ ಪಂಚಾಯಿತಿಗೆ ಹೋಗುವಂತಹ ಅಗತ್ಯತೆ ಇರೋದಿಲ್ಲ. ಸೊ ನೀವು ಜಸ್ಟ್ ಇರುವಂತಹ ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಬೇಕಾದಂತಹ ಎಲ್ಲಾ ಮಾಹಿತಿಯನ್ನು ಕೂಡ ಸಹಾಯವಾಣಿನಲ್ಲೇ ಪಡ್ಕೋಬಹುದಾಗಿರುತ್ತೆ. ಹಾಗಿದ್ರೆ ಈ ಒಂದು ಸಹಾಯವಾಣಿ ಯಾವುದು, ಗ್ರಾಮ ಪಂಚಾಯಿತಿಗೆ ಅಂತಾನೆ ಬಿಟ್ಟಿರುವಂತಹ ಹೊಸ ಸಹಾಯವಾಣಿ ನಂಬರ್ ಯಾವ್ದಪ್ಪ ಅಂತಂದ್ರೆ eight two double seven five zero six triple zero. ಇದು ಬಂದು ಗ್ರಾಮ ಪಂಚಾಯಿತಿಯ ಸಹಾಯವಾಣಿ ನಂಬರ್ ಆಗಿರುತ್ತೆ. ಹಾಗಿದ್ರೆ ಈ ಒಂದು ಗ್ರಾಮ ಪಂಚಾಯಿತಿಯ ಸಹಾಯವಾಣಿ ನಂಬರ್ ಇಂದ ನಾವೇನೆಲ್ಲ ಸೌಲಭ್ಯಗಳು, ಏನೆಲ್ಲ ಮಾಹಿತಿಯನ್ನ ಪಡ್ಕೋಬಹುದಪ್ಪ ಅಂತಂದ್ರೆ, ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ರೀತಿಯ ಸಾಲ ಸೌಲಭ್ಯಗಳಿರುತ್ತೆ, ಆಯ್ತಾ. ಮತ್ತೆ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸಕ್ಕೆ ಬೇಡಿಕೆಯನ್ನು ಕೂಡ ನೀವು ಸಲ್ಲಿಸಬಹುದು ಈ ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡೋದ್ರಿಂದ. ಹಾಗೆ ನಿಮ್ಮ ಊರಿನಲ್ಲಿ, ನಿಮ್ಮ ಗ್ರಾಮದಲ್ಲಿ ಏನಾದ್ರೂ ಕುಡಿಯುವ ನೀರಿನ ಸಮಸ್ಯೆ ಇತ್ತಪ್ಪ ಅಂದ್ರೂ ಕೂಡ ನೀವು ಈ ಒಂದು ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಇದಕ್ಕೆ ಬೇಕಾದಂತಹ ಮಾಹಿತಿ, ಸಜೆಷನ್ಸ್ ಕೂಡ ಸಿಗತ್ತೆ. ಹಾಗೆ ನಿಮಗೆ ನೀವು ಆ ನಿಮ್ಮ ಜಮೀನ್ದು, ಮನೆ ಕಂದಾಯ ಏನಾದ್ರೂ ಕಟ್ತಿದ್ರಿ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕಂದ್ರೂ ಕೂಡ ನೀವು ಧಾರಾಳವಾಗಿ ಈ ಒಂದು ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡ್ಬೋದು. ಹಾಗೆ ನಿಮಗೆ ಒಂದಿಷ್ಟು ಸಾಲ ಸೌಲಭ್ಯಗಳಾಗ್ಬೋದು, ಮತ್ತೆ ಹಲವಾರು ಯೋಜನೆಗಳಿರುತ್ತೆ ಇದರಲ್ಲಿ ಗ್ರಾಮ ಪಂಚಾಯತ್ನಲ್ಲಿ. ಇಷ್ಟು ಒಂದು ಮಾಹಿತಿಗಳು ನಿಮಗೆ ಈ ಒಂದು ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡೋದ್ರಿಂದ ಇದರ ಮಾಹಿತಿಗಳು ನಿಮಗೆ ಸಂಪೂರ್ಣವಾಗಿ ದೊರೆತೆ ದೊರೆಯುತ್ತೆ. ಹಾಗಿದ್ರೆ ಈ ಒಂದು ಸಹಾಯವಾಣಿ ನಂಬರ್ಗೆ ಯಾವ ಟೈಮಲ್ಲಿ ಕಾಲ್ ಮಾಡೋದು, ಇದರ ಟೈಮಿಂಗ್ಸ್ ಏನಪ್ಪಾ ಅಂತಂದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಕೂಡ ನಿಮಗೆ ಕಾಲಾವಕಾಶ ಇರುತ್ತೆ. ಯಾವ ಟೈಮಿಂಗ್ಸ್ ಅಲ್ಲಿ ಬೇಕಾದ್ರೂ ಕೂಡ ಕಾಲ್ ಮಾಡಿ ನಿಮಗೆ ಬೇಕಾದಂತಹ ಮಾಹಿತಿಯನ್ನ ನೀವು ಪಡ್ಕೋಬಹುದಾಗಿರುತ್ತೆ. ಇದರ ಮುಖ್ಯ ಉದ್ದೇಶ ಇಷ್ಟೇ, ಗ್ರಾಮೀಣ ಅಭಿವೃದ್ಧಿ ಮತ್ತೆ ಪಂಚಾಯತ್ ರಾಜ್ ಇಲಾಖೆಯ ಅಭಿವೃದ್ಧಿ ಪಡಿಸೋದಿಕ್ಕೋಸ್ಕರ ಈ ಒಂದು ಸಹಾಯವಾಣಿ ನಂಬರ್ನ ಬಿಡುಗಡೆ ಮಾಡಿರುವಂತದ್ದು. ಆ ಹೀಗೆ ಮುಂಚೆ ಎಲ್ಲ ಏನಾಗ್ತಿತ್ತು ಅಂದ್ರೆ ತುಂಬಾ ಎಷ್ಟೊಂದು ಬೇರೆ ಬೇರೆ ಕ್ಷೇತ್ರಗಳಿಗೆಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳೆಲ್ಲ ಈ ಒಂದು ಸಹಾಯವಾಣಿ ನಂಬರ್ಗಳು ಇರ್ತಾ ಇತ್ತು. ಯಾವ ವಿಷಯ ಯೋಜನೆ ಬಗ್ಗೆ ಕೇಳಿದ್ರೆ ಇವಾಗ ಬೇರೆ ಯಾವ್ದೋ ಒಂದು ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡಿ ಇನ್ಯಾವುದೋ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಬಗ್ಗೆ ಕೇಳೋದು, ಅವ್ರು ಮತ್ತೆ ಇಲ್ಲ ಇದ್ರಲ್ಲಿ ಸಿಗಲ್ಲ ಅಂತೇಳಿ ಈ ತರ ತುಂಬಾನೇ ಕನ್ಫ್ಯೂಷನ್ಸ್ ಆಗೋದು. ಸೊ ಈ ಒಂದು ಕನ್ಫ್ಯೂಷನ್ಸ್ಗೆ ಅಂತ್ಯವನ್ನ ಆಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಹೊಸ ಸಹಾಯವಾಣಿ ನಂಬರ್ನ ಬಿಡುಗಡೆ ಮಾಡಿರುವಂತದ್ದು. ಹಿಂದೆ ಎಲ್ಲ ಏನಾಗ್ತಿತ್ತಪ್ಪ ಅಂತಂದ್ರೆ ತುಂಬಾ ಜನಕ್ಕೆ ಗ್ರಾಮ ಪಂಚಾಯತಿಂದ ಬಹಳಷ್ಟು ಸೌಲಭ್ಯಗಳು, ಸಾಲ ಸೌಲಭ್ಯಗಳು, ಇನ್ನೊಂದಷ್ಟು ಯೋಜನೆಗಳೆಲ್ಲ, ಹೊಸ ಹೊಸ ಯೋಜನೆಗಳೆಲ್ಲ ಜಾರಿ ಆಗ್ತಾ ಇರತ್ತೆ. ಈ ಯೋಜನೆಗಳ ಬಗ್ಗೆ ಕೆಲವೊಂದಿಷ್ಟು ಮಂದಿಗೆ ಮಾಹಿತಿ ದೊರಕಿ ಅವರು ಈ ಯೋಜನೆಗಳ ಲಾಭವನ್ನ ಪಡ್ಕೋತಾ ಇದ್ರೆ, ಇನ್ನೊಂದಿಷ್ಟು ಮಂದಿಗೆ ಇದರ ಬಗ್ಗೆ ಒಂದಿಷ್ಟು ಸಾಸಿವೆ ಕಾಳಷ್ಟು ಕೂಡ ಮಾಹಿತಿ ಇರೋದಿಲ್ಲ. ಸೊ ಅಂತವರಿಗೆ ಬಹಳ ಸಹಕಾರಿ ಆಗ್ಲಿ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಸಹಾಯವಾಣಿ ನಂಬರ್ನ ಬಿಡುಗಡೆ ಮಾಡಿರುವಂತದ್ದು. ಈ ಒಂದು ಸಹಾಯವಾಣಿಗೆ ನೀವು ಕಾಲ್ ಮಾಡಿದಾಗೆ not reachable ಬರೋದು ಅಥವಾ ಇನ್ನೇನೋ ಆಗೋದು ಅಥವಾ ಕರೆನ್ಸಿ ಕಟ್ ಆಗೋದು ಆ ತರದೆಲ್ಲ ಏನಿರೋದಿಲ್ಲ. ನೀವು ಫ್ರೀ ಆಗಿ ಈ ನಂಬರ್ಗೆ ಕಾಲ್ ಮಾಡಿ ನಿಮಗೆ ಬೇಕಾದಂತಹ ಮಾಹಿತಿಯನ್ನ ನೀವು ಪಡ್ಕೋಬಹುದಾಗಿರುತ್ತೆ. ಹಾಗೆ ನೀವು ಮತ್ತೆ ಗ್ರಾಮ ಪಂಚಾಯತಿನಲ್ಲಿ ಇನ್ಯಾವ್ದಾದ್ರು ಹೊಸ ಯೋಜನೆಗಳು ಬಂದಿದ್ಯಾ, ನಾನೇನಾದ್ರೂ ಇವಾಗ ಒಂದು ಹೊಸದಾಗಿ ಬಿಸ್ನೆಸ್ ಮಾಡ್ಬೇಕು, ಅಥವಾ ನಾನೇನಾದ್ರೂ ಒಂದು ಹೊಸ ಏನಾದ್ರೂ ಸಾಲ ತಗೋಬೇಕು ಕಡಿಮೆ ಬಡ್ಡಿ ದರದಲ್ಲಿ, ಅಥವಾ ಇನ್ನೊಂದೇನೋ ಕೆಲಸವನ್ನ ಕಾಮಗಾರಿಯನ್ನ ಮಾಡಿಸ್ಬೇಕು ಅಂತ ಇದ್ರೆ, ಇನ್ನಾದ್ರು ಏನಾದ್ರೂ ಬೇರೆಯವ್ರಿಗೆ ಏನಾದ್ರೂ ಹೆಲ್ಪ್ ಮಾಡ್ಬೇಕು, ಇನ್ನೊಂದೇನಾದ್ರೂ ಮಾಡ್ಬೇಕು ಅಂತ ಏನೇ ಆಗ್ಲಿ, ನೀವೇನಾದ್ರೂ ಒಂದು ಕೆಲಸ ಮಾಡಿಸ್ಬೇಕು ಅಂತ ಇದ್ರೆ, ಅಥವಾ ಹೊಸದಾಗಿ ಮನೆ ಕಟ್ಟಿಸ್ಬೇಕು ಅಂತ ಇದ್ರೆ, ಅಥವಾ ಇನ್ಯಾವುದೋ ಒಂದು ಜಮೀನು ಬಗ್ಗೆ ಒಂದು ಜಾಗದ ಬಗ್ಗೆ ತಿಳ್ಕೋಬೇಕು, ಅದಕ್ಕೇನಾದ್ರೂ ಒಂದು ಕೆಲಸವನ್ನ ಮಾಡ್ಕೊಡ್ಬೇಕು ಅಂತಿದ್ರೆ ನೀವು ಆರಾಮಾಗಿ ಈ ಒಂದು ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡಿ. ಪಂಚಾಯಿತಿಯ ಇಲಾಖೆಯಲ್ಲಿ ಯಾವೆಲ್ಲ ಸೌಲಭ್ಯಗಳು ನಮಗೆ ಮ್ಯಾಚ್ ಆಗತ್ತೆ, ನಮಗೆ ಅನುಕೂಲ ಆಗುವಂಥದ್ದು ಇರುತ್ತೆ, ಸೊ ಅದನ್ನು ನಮ್ಗೆ ಅವರು ಸಜೆಷನ್ ಮಾಡ್ತಾರೆ. ಸೊ ಅವ್ರು ಹೇಳೋ ಸಜೆಷನ್ ಪ್ರಕಾರ ನಾವು ಹೋಗ್ಬೋದು. ಹಾಗಾಗಿ ನೀವು ಗ್ರಾಮ ಪಂಚಾಯತಿಗೆ ಹೋಗ್ಬೇಕು ಅಂತಂದ್ರೆ ಇನ್ ಮುಂದೆ ನೇರವಾಗಿ ಗ್ರಾಮ ಪಂಚಾಯತಿಗೆ ಹೋಗುವ ಅಗತ್ಯತೆ ಇರುವುದಿಲ್ಲ. ನೀವು ಸ ಆರಾಮಾಗೇನೆ ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡಿದ್ರೆ ನಿಮಗೆ ಬೇಕಾದಂತಹ ಎಲ್ಲ ಮಾಹಿತಿ ಕೂಡ ಕ್ಷಣಾರ್ಧದಲ್ಲೇ ಸಿಕ್ಕೋಗ್ಬಿಡುತ್ತೆ. ಅವಾಗ ನಿಮಗೆ ಟೈಮ್ ಉಳಿತಾಯ ಆಗತ್ತೆ. ಮತ್ತೆ ಹೋಗಿ ನಿಮ್ಮ ಕೆಲಸ ಕಾರ್ಯಗಳ ಬಗ್ಗೆ ಮಾಹಿತಿ ಕೊಟ್ಟು ಅವರು ನಾಳೆ ನಾಳಿದ್ದು ಅದು ಪ್ರಾಬ್ಲಮ್ ಇದು ಪ್ರಾಬ್ಲಮ್ ಹಾಗೆ ಹೀಗೆ ಅಂತ ಹೇಳುವಂತಹ ಅಗತ್ಯತೆ ಇನ್ನು ಮುಂದೆ ಇರೋದಿಲ್ಲ. ಸೊ ನೀವು ಆರಾಮಾಗಿ ಸಹಾಯವಾಣಿ ನಂಬರ್ಗೆ ಕಾಲ್ ಮಾಡಿ ನಿಮಗೆ ಬೇಕಾದಂತಹ ಮಾಹಿತಿಯನ್ನ ಕ್ಷಣಾರ್ಧದಲ್ಲೇ ತಿಳ್ಕೋಬಹುದಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತಷ್ಟು ವಿಡಿಯೋಗಾಗಿ ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಕಮೆಂಟ್ ಮಾಡಿ. ಜೊತೆ ಇನ್ನೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.